ಮಂಜಣ್ಣ ಸಿಕ್ಕಾಪಟ್ಟೆ ಫೇಮಸ್ ಆಗ್ಬಿಟ್ಟಿದ್ದೀರಾ ಕರ್ನಾಟಕದಲ್ಲಿ.
ಏನಿಲ್ಲ ಅಣ್ಣ, ನಿನ್ನಂತ ಆಶೀರ್ವಾದ ನಂದು ಏನೈತೆ ಹೇಳು ಗುರು.
ಓಕೆ ಅಣ್ಣ, ಎಲ್ಲಿ ಸಿಗುತ್ತಣ್ಣ ನಿಮ್ಮದು chakna ಅಂಗಡಿಯಲ್ಲಿ?
ಹಾಂ ಅಣ್ಣ, ಸಂಕ್ಲಗೆರೆ ಗೇಟು ನೇರ ಪೆಟ್ರೋಲ್ ಬ್ಯಾಂಕ್ ಹತ್ರ ನಂದು ಒಂದೇ ಅಂಗಡಿ, chakna ಅಂಗಡಿ ಅಂತ ಇರೋದು. channapatna kuri chakna ಸೆಂಟರ್ ಅಂತ ಒಂದೇ ಅಂಗಡಿ. ಇನ್ನು ಬೇರೆ ಬೇರೆ ಅಂಗಡಿಗಳಾಗವೆ, ಅದು ನೀವು ನಂದೇನು ಗೊತ್ತಿಲ್ಲ ಸರ್. ನಂದಿರೋದು ಒಂದೇ ಅಂಗಡಿ.
ಒಂದೇ ಅಂಗಡಿ.
ನಾನು 2-3 ಬ್ರಾಂಚ್ ಮಾಡಿಲ್ಲ, ಒಂದೇ ಬ್ರಾಂಚ್ ನಂದು, ಇದೊಂದೇ ಜಾಗ ಇರೋದು.
ಅಣ್ಣ ನಿಮ್ಮಲ್ಲಿ ಏನೇನು ಸಿಗುತ್ತಣ್ಣ?
ಹಾಲ್ಟ್ ಸಿಗುತ್ತೆ, ಲಿವರ್ ಸಿಗುತ್ತೆ, ಕಿಡ್ನಿ ಸಿಗುತ್ತೆ, ಬೀಜ ಸಿಗುತ್ತೆ, ತಿಳಿ ಸಿಗುತ್ತೆ, ಚಾಪ್ ಸಿಗುತ್ತೆ.
ಅಣ್ಣ ಕೆಜಿ ಲೆಕ್ಕನಾ?
ಕೆಜಿ ಲೆಕ್ಕ, ಕೆಜಿ 1100 ಬ್ರದರ್. ಕಾಲು ಕೆಜಿ 200, 275, ಅರ್ಧ ಕೆಜಿ 550, 1 ಕೆಜಿ 1100.
ಬೇರೆ ಇನ್ನೇನು ಸಿಗುತ್ತಣ್ಣ?
ಬೇರೆ ಇನ್ನೇನು ಸಿಗಲ್ಲ ಬ್ರದರ್, ಅಷ್ಟೇ.
ಅಲ್ಲ ಮತ್ತು ಎಗ್ ರೈಸು ಮತ್ತು ಆಮ್ಲೆಟ್ ಅದೇನೇನೋ?
ಅದು omelette, bread omelette, egg rice ಇವಾಗ ಸ್ಟಾರ್ಟ್ ಮಾಡಿದ್ದೀನಿ ಗುರು, ಹುಡುಗರುಗಳಿಲ್ಲ.
ಹಾಂ,
ಅದು ಹುಡುಗರುಗಳು ಬಂದ್ಮೇಲೆ ರೆಡಿ ಮಾಡಿ. ಬಳ್ಳಿ ಮಾತ್ರ ನಮ್ಮ ಹತ್ರ ಸಿಗೋದು, ಜೇರ್ ಸಿಗಲ್ಲ, ಬಳ್ಳಿ ಸಿಗುತ್ತೆ.
ಬೆಳ್ಳಿ ಬಳ್ಳಿ.
ಹಾಂ, ಬಳ್ಳಿ ಸಿಗುತ್ತೆ.
ನಾನು ಆಲ್ಮೋಸ್ಟ್ ಹಾಕಿರೋ ವಿಡಿಯೋದಲ್ಲಿ chakna ಚೆನ್ನಾಗಿಲ್ಲ ಅಂತ ತುಂಬ ಜನ ಕಮೆಂಟ್ ಮಾಡಿದರು.
ಹಾಂ
ನಿಮ್ಮದು ಅದಕ್ಕೋಸ್ಕರನೇ ಚೆನ್ನಾಗಿದೆ ಅಂತ ತುಂಬ ಜನ ಮಾಡಿದ್ರಲ್ಲ, ಅದಕ್ಕೆ ಮಾಡಿದ್ದೀನಿ. ನೋಡೋಣ ಸೊ ನಿಮಗೆ ಯಾವ ಥರ ಕಮೆಂಟ್ ಮಾಡ್ತಾರೆ ಅಂತ ಜನಗಳು.
ಸರ್, ಬಂದು ತಿಂದು ನೋಡಿ, ತಿಂದು ನೋಡ್ಬಿಟ್ಟು ತಾಳ್ಮೆಗೆ ತಿಂದು ನೋಡಿ. ಯಾಕೆಂದ್ರೆ ನಮ್ಮ ನಾಟಿ ಮರಿ ಇವತ್ತಿಂದ ಏನೈತೆ ಅವತ್ತಿಂದ ಐಟಮ್ ಅಷ್ಟೇ ನಂದು. ನೋಡಿ ತಿಂದು ತಾಳ್ಮೆಗೆ ನಿಂತ್ಕೊಂಡು ತಿಂದು ನೋಡಿ. ಹೇಳೋದು ಬಿಡೋದು ಸಹಜ ಜನ, ಅದು ನನ್ನ ಹೇಳೋಕ್ಕಾಗಲ್ಲ.
ಸರ್ ಹೌದೌದು.
ಒಂದು ತಿಂದು ನೋಡಿ, ಟೇಸ್ಟು ಅಲ್ಲೇ 2 ಪೀಸ್ ಟೇಸ್ಟ್ ಕೊಡ್ತೀನಿ, ಎತ್ಕೊಂಡು ನೋಡಿ ತಿಂದು ನಿಮ್ಗೆ ಲೈಕ್ ಆದರೆ ಇಸ್ಕೊಳ್ಳಿ.
ಇಲ್ಲ ನಾನು ಆಮೇಲೆ ಹೇಳಿ. ಹೌದೌದು. ಅಣ್ಣ ನಿಮ್ಮದೇ ಅವರು?
ನಮ್ಮ ಚನ್ನಪಟ್ಟಣ ಚಕ್ಕೆರೆ,
ಇದು ನಿಮ್ಮ ಗುರುಗಳು ಯಾರು?
ನಮ್ಮ ಗುರುಗಳು ಚಂದ್ರಣ್ಣ.
ಚಂದ್ರಣ್ಣ ಅಂತ.
ಹಾಂ, ಕಲಶಿಪಾಳ್ಯದಲ್ಲಿ ಅವರೇ ಚಂದ್ರು ಅಂತ ನಮ್ಮ ಗುರುಗಳು ಅವರೇ.
ಓಕೆ. ಸೊ ಅವರಿಂದ ಕೆಲಸ ಕಲ್ತು ನೀವು ಸೊ ಈ ಮಟ್ಟಕ್ಕೆ ಬಂದಿದ್ದೀರಾ,
ಈ ಮಟ್ಟಿಗೆ ಗುರು, ಅವರಿಂದ ಅನ್ನ ತಿಂತಾ ಇದೀನಿ ಗುರು.
ಅವರಿಂದ ಅನ್ನ ತಿಂತಾ ಇದ್ದೀರಾ.
ಸರ್
ಚನ್ನಪಟ್ಟಣ ಇಲ್ಲಿ 1 ಕಿಲೋಮೀಟರ್ ಅದೇ ಕಣಣ್ಣ, ಹಳ್ಳಿ.
ನಮ್ಮ ತಾತ ವರದಕ್ಷಿಣೆ ಕೊಟ್ಟಿರಲಿಲ್ಲ ನಮ್ಮ ಅಪ್ಪಡರಿಗೆ.
ಕಾಡಲ್ಲಿ ಒಂದು ಸೊಪ್ಪು ಸಿಗ್ತದೆ.
ಎಲ್ಲರೂ ಕೊಡು, ಬೈಕ್ ಹಿಂದಾದ್ರೆ ಮುಂದಾದ್ರೆ ಕೇಳೋ.
ಹೇಳೋ ಬಿಡಿ ಎಂದೆ.
ಹಾಂ, ಲಾಡು ತಗೋಬ, ಬೇಗ ಬಿಡ್ತಾರೆ.
ಹಾ, ಚೆಂಗುಲಿ ಚರ್ಬಿನೇ ಕಟ್ ಮಾಡದ.
ಗುದ್ದು ಅಲ್ಲಿ ಮೇಲೆ ಗುರು ಚೆಂಗುಲಿಗೆ.
ಬಿಡದೆ.
ಎತ್ತು.
ಸ್ವಲ್ಪ ಕಲ್ಲ ಹಿಂಗೆ ಮಾಡಿ.